ಇನ್ನು ಈಗಲ್ಲ.
ಇದೆ ಯಾವಾಗ? ಯಾವಾಗ?
ಸೆಪ್ಟೆಂಬರ್ ಅಂತ ಹೇಳಿದ್ದೀನಲ್ಲಪ್ಪ.
ಆ ಹೇಳಿಕೆಗೆ ಭದ್ರ ನೀವು ಇವಾಗ್ಲೂ? ಆ ಹೇಳಿಕೆಗೆ ಭದ್ರಾಗಿದ್ದೀರಿ ಈಗ್ಲೂ?
ಆ ಹೇಳಿಕೆಗೆ ಈಗಲೂ ಬದ್ಧ.
ಸರ್, ಈಗ ಸುರ್ಜೇವಾಲ ಅವರ ಮೀಟಿಂಗಿಗೆ ತಮ್ಮ ಪುತ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು. ನಮ್ಗೆ ಸಿಎಂ ಡಿಸಿಎಂ
ಯಾವ್ದಕ್ಕೆ?
ಸುರ್ಜೇವಾಲ ಅವ್ರು ಕರಿಬೇಕು ಯಾಕೆ?
ಇದಾರೆ, ಇವ್ರು ಯಾಕೆ ಕರಿಬೇಕಿತ್ತು ಅಂತ.
ಸಿಎಂ DCM ಇದಾರೆ, ಇವ್ರು ಯಾಕೆ ಮೀಟಿಂಗ್ ಮಾಡ್ಬೇಕು?
ನೋಡಪ್ಪ, ಅವರ ವೈಯಕ್ತಿಕ ಅಭಿಪ್ರಾಯಕ್ಕೆ ನನ್ನದು ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವರು AICC ಕಾರ್ಯದರ್ಶಿಗಳಿರ್ತಾರೆ, ಅವ್ರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಎಲ್ರಿಗೂ ಕೂಡ ಹಕ್ಕಿದೆ ಮತ್ತೆ ಸ್ವತಂತ್ರರು ಇರ್ತಾರೆ. ಯಾವ ಶಾಸಕರು ಕೂಡ ಬೇರೆಯವರಿಂದ ಹೇಳಿಸ್ಕೊಂಡು ಮಾಡುವಂಥದ್ದು ಏನಿಲ್ಲ. ಅವ್ರುಗಳಿಗೂ ಎಲ್ಲ ಜನ ಎಲ್ಲ ಗೆಲ್ಸಿ ಕಳಿಸಿರ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರೆಲ್ಲ ಪ್ರಬುದ್ಧರು ಅಂತಾನೆ ಇಲ್ಲಿ ಆಯ್ಕೆಯಾಗಿ ಬಂದಿರ್ತಕ್ಕಂಥದ್ದು. ಅವರು ಯಾರನ್ನ ಭೇಟಿ ಮಾಡಬೇಕು, ಯಾರನ್ನ ಭೇಟಿ ಮಾಡಿದ್ರೆ ಏನ್ ಮಾತಾಡ್ಬೇಕು, ಏನ್ ಮಾತಾಡಬಾರ್ದು ಅನ್ನೋದನ್ನ ಅವರು ತೀರ್ಮಾನ ಮಾಡ್ಕೊಳ್ಳೋವಷ್ಟು ಪ್ರಬುದ್ಧತೆ ಇದೆ. ಅವರು ಅದನ್ನು ತೀರ್ಮಾನ ಮಾಡ್ತಾರೆ.
ಸರ್, ಒಂದಿಷ್ಟು ಕಾಕತಾಳೀಯ ಆಯ್ತು, ಪುತ್ರ ಹೇಳಿಕೆ ಕೊಟ್ಟಿದ್ದಕ್ಕೂ ನೀವು ಫಾರಿನ್ ಹೋಗಿದ್ದಕ್ಕೂ ಮುನಿಸ್ಕೊಂಡು ಹೋದ್ರ ಅಂತ.
ನೋಡಮ್ಮ, ನಾನು ಮುನಿಸ್ಕೊಂಡು ಹೋಗುವಂಥದ್ದು ಏನ್ ಪ್ರಮೇಯ ಇದುವರೆಗೂ ನನಗೇನು ಯಾವ ಸಂದರ್ಭನೂ ಬಂದಿಲ್ಲ. ಯಾವಾಗ ಏನ್ ಹೇಳ್ಬೇಕೋ ಅದನ್ನು ನೇರವಾಗಿ ಹೇಳ್ತೀನಿ.
ನೇರವಾಗಿ
ಅದು ಸತ್ಯ ಹೇಳ್ತೀನಿ, ಅಸತ್ಯ ಯಾವತ್ತೂ ಹೇಳಿಲ್ಲ. ಇನ್ನು ಈಗಲ್ಲ.
ಸರ್, ಈಗ ತಮ್ಮ ಪುತ್ರ
ಇದೆ ಯಾವಾಗ? ಯಾವಾಗ?
ಸೆಪ್ಟೆಂಬರ್ ಅಂತ ಹೇಳಿದ್ದೀನಲ್ಲಪ್ಪ.
ಆ ಹೇಳಿಕೆಗೆ ಭದ್ರ ನೀವು ಇವಾಗ್ಲೂ? ಆ ಹೇಳಿಕೆಗೆ ಭದ್ರಾಗಿದ್ದೀರಿ ಈಗ್ಲೂ?
ಆ ಹೇಳಿಕೆಗೆ ಈಗಲೂ ಬದ್ಧ.
ಸರ್, ಈಗ ಸುರ್ಜೇವಾಲ ಅವರ ಮೀಟಿಂಗಿಗೆ ತಮ್ಮ ಪುತ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು. ನಮ್ಗೆ ಸಿಎಂ ಡಿಸಿಎಂ
ಯಾವ್ದಕ್ಕೆ?
ಸುರ್ಜೇವಾಲ ಅವ್ರು ಕರಿಬೇಕು ಯಾಕೆ?
ಇದಾರೆ, ಇವ್ರು ಯಾಕೆ ಕರಿಬೇಕಿತ್ತು ಅಂತ.
ಸಿಎಂ DCM ಇದಾರೆ, ಇವ್ರು ಯಾಕೆ ಮೀಟಿಂಗ್ ಮಾಡ್ಬೇಕು?
ನೋಡಪ್ಪ, ಅವರ ವೈಯಕ್ತಿಕ ಅಭಿಪ್ರಾಯಕ್ಕೆ ನನ್ನದು ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವರು AICC ಕಾರ್ಯದರ್ಶಿಗಳಿರ್ತಾರೆ, ಅವ್ರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಎಲ್ರಿಗೂ ಕೂಡ ಹಕ್ಕಿದೆ ಮತ್ತೆ ಸ್ವತಂತ್ರರು ಇರ್ತಾರೆ. ಯಾವ ಶಾಸಕರು ಕೂಡ ಬೇರೆಯವರಿಂದ ಹೇಳಿಸ್ಕೊಂಡು ಮಾಡುವಂಥದ್ದು ಏನಿಲ್ಲ. ಅವ್ರುಗಳಿಗೂ ಎಲ್ಲ ಜನ ಎಲ್ಲ ಗೆಲ್ಸಿ ಕಳಿಸಿರ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರೆಲ್ಲ ಪ್ರಬುದ್ಧರು ಅಂತಾನೆ ಇಲ್ಲಿ ಆಯ್ಕೆಯಾಗಿ ಬಂದಿರ್ತಕ್ಕಂಥದ್ದು. ಅವರು ಯಾರನ್ನ ಭೇಟಿ ಮಾಡಬೇಕು, ಯಾರನ್ನ ಭೇಟಿ ಮಾಡಿದ್ರೆ ಏನ್ ಮಾತಾಡ್ಬೇಕು, ಏನ್ ಮಾತಾಡಬಾರ್ದು ಅನ್ನೋದನ್ನ ಅವರು ತೀರ್ಮಾನ ಮಾಡ್ಕೊಳ್ಳೋವಷ್ಟು ಪ್ರಬುದ್ಧತೆ ಇದೆ. ಅವರು ಅದನ್ನು ತೀರ್ಮಾನ ಮಾಡ್ತಾರೆ.
ಸರ್, ಒಂದಿಷ್ಟು ಕಾಕತಾಳೀಯ ಆಯ್ತು, ಪುತ್ರ ಹೇಳಿಕೆ ಕೊಟ್ಟಿದ್ದಕ್ಕೂ ನೀವು ಫಾರಿನ್ ಹೋಗಿದ್ದಕ್ಕೂ ಮುನಿಸ್ಕೊಂಡು ಹೋದ್ರ ಅಂತ.
ನೋಡಮ್ಮ, ನಾನು ಮುನಿಸ್ಕೊಂಡು ಹೋಗುವಂಥದ್ದು ಏನ್ ಪ್ರಮೇಯ ಇದುವರೆಗೂ ನನಗೇನು ಯಾವ ಸಂದರ್ಭನೂ ಬಂದಿಲ್ಲ. ಯಾವಾಗ ಏನ್ ಹೇಳ್ಬೇಕೋ ಅದನ್ನು ನೇರವಾಗಿ ಹೇಳ್ತೀನಿ.
ನೇರವಾಗಿ
ಅದು ಸತ್ಯ ಹೇಳ್ತೀನಿ, ಅಸತ್ಯ ಯಾವತ್ತೂ ಹೇಳಿಲ್ಲ. ಇನ್ನು ಈಗಲ್ಲ.
ಸರ್, ಈಗ ತಮ್ಮ ಪುತ್ರ
ಇದೆ ಯಾವಾಗ? ಯಾವಾಗ?
ಸೆಪ್ಟೆಂಬರ್ ಅಂತ ಹೇಳಿದ್ದೀನಲ್ಲಪ್ಪ.
ಆ ಹೇಳಿಕೆಗೆ ಭದ್ರ ನೀವು ಇವಾಗ್ಲೂ? ಆ ಹೇಳಿಕೆಗೆ ಭದ್ರಾಗಿದ್ದೀರಿ ಈಗ್ಲೂ?
ಆ ಹೇಳಿಕೆಗೆ ಈಗಲೂ ಬದ್ಧ.
ಸರ್, ಈಗ ಸುರ್ಜೇವಾಲ ಅವರ ಮೀಟಿಂಗಿಗೆ ತಮ್ಮ ಪುತ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು. ನಮ್ಗೆ ಸಿಎಂ ಡಿಸಿಎಂ
ಯಾವ್ದಕ್ಕೆ?
ಸುರ್ಜೇವಾಲ ಅವ್ರು ಕರಿಬೇಕು ಯಾಕೆ?
ಇದಾರೆ, ಇವ್ರು ಯಾಕೆ ಕರಿಬೇಕಿತ್ತು ಅಂತ.
ಸಿಎಂ DCM ಇದಾರೆ, ಇವ್ರು ಯಾಕೆ ಮೀಟಿಂಗ್ ಮಾಡ್ಬೇಕು?
ನೋಡಪ್ಪ, ಅವರ ವೈಯಕ್ತಿಕ ಅಭಿಪ್ರಾಯಕ್ಕೆ ನನ್ನದು ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವರು AICC ಕಾರ್ಯದರ್ಶಿಗಳಿರ್ತಾರೆ, ಅವ್ರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಎಲ್ರಿಗೂ ಕೂಡ ಹಕ್ಕಿದೆ ಮತ್ತೆ ಸ್ವತಂತ್ರರು ಇರ್ತಾರೆ. ಯಾವ ಶಾಸಕರು ಕೂಡ ಬೇರೆಯವರಿಂದ ಹೇಳಿಸ್ಕೊಂಡು ಮಾಡುವಂಥದ್ದು ಏನಿಲ್ಲ. ಅವ್ರುಗಳಿಗೂ ಎಲ್ಲ ಜನ ಎಲ್ಲ ಗೆಲ್ಸಿ ಕಳಿಸಿರ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರೆಲ್ಲ ಪ್ರಬುದ್ಧರು ಅಂತಾನೆ ಇಲ್ಲಿ ಆಯ್ಕೆಯಾಗಿ ಬಂದಿರ್ತಕ್ಕಂಥದ್ದು. ಅವರು ಯಾರನ್ನ ಭೇಟಿ ಮಾಡಬೇಕು, ಯಾರನ್ನ ಭೇಟಿ ಮಾಡಿದ್ರೆ ಏನ್ ಮಾತಾಡ್ಬೇಕು, ಏನ್ ಮಾತಾಡಬಾರ್ದು ಅನ್ನೋದನ್ನ ಅವರು ತೀರ್ಮಾನ ಮಾಡ್ಕೊಳ್ಳೋವಷ್ಟು ಪ್ರಬುದ್ಧತೆ ಇದೆ. ಅವರು ಅದನ್ನು ತೀರ್ಮಾನ ಮಾಡ್ತಾರೆ.
ಸರ್, ಒಂದಿಷ್ಟು ಕಾಕತಾಳೀಯ ಆಯ್ತು, ಪುತ್ರ ಹೇಳಿಕೆ ಕೊಟ್ಟಿದ್ದಕ್ಕೂ ನೀವು ಫಾರಿನ್ ಹೋಗಿದ್ದಕ್ಕೂ ಮುನಿಸ್ಕೊಂಡು ಹೋದ್ರ ಅಂತ.
ನೋಡಮ್ಮ, ನಾನು ಮುನಿಸ್ಕೊಂಡು ಹೋಗುವಂಥದ್ದು ಏನ್ ಪ್ರಮೇಯ ಇದುವರೆಗೂ ನನಗೇನು ಯಾವ ಸಂದರ್ಭನೂ ಬಂದಿಲ್ಲ. ಯಾವಾಗ ಏನ್ ಹೇಳ್ಬೇಕೋ ಅದನ್ನು ನೇರವಾಗಿ ಹೇಳ್ತೀನಿ. ಅದು ಸತ್ಯ ಹೇಳ್ತೀನಿ, ಅಸತ್ಯ ಯಾವತ್ತೂ ಹೇಳಿಲ್ಲ. ಇನ್ನು ಈಗೆಲ್ಲ
ಸರ್, ಈಗ ತಮ್ಮ ಪುತ್ರ
ಇದೆ. ಯಾವಾಗ? ಯಾವಾಗ?
ಸೆಪ್ಟೆಂಬರ್ ಅಂತ ಹೇಳಿದ್ದೀನಲ್ಲಪ್ಪ.
ಆ ಹೇಳಿಕೆಗೆ ಭದ್ರ ನೀವು ಇವಾಗ್ಲೂ? ಆ ಹೇಳಿಕೆಗೆ ಭದ್ರಾಗಿದ್ದೀರಿ ಈಗ್ಲೂ?
ಆ ಹೇಳಿಕೆಗೆ ಈಗಲೂ ಬದ್ಧ.
ಸರ್, ಈಗ ಸುರ್ಜೇವಾಲ ಅವರ ಮೀಟಿಂಗಿಗೆ ತಮ್ಮ ಪುತ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು. ನಮ್ಗೆ ಸಿಎಂ ಡಿಸಿಎಂ
ಯಾವ್ದಕ್ಕೆ?
ಸುರ್ಜೇವಾಲ ಅವ್ರು ಕರಿಬೇಕು ಯಾಕೆ?
ಇದಾರೆ, ಇವ್ರು ಯಾಕೆ ಕರಿಬೇಕಿತ್ತು ಅಂತ.
ಸಿಎಂ DCM ಇದಾರೆ, ಇವ್ರು ಯಾಕೆ ಮೀಟಿಂಗ್ ಮಾಡ್ಬೇಕು?
ನೋಡಪ್ಪ, ಅವರ ವೈಯಕ್ತಿಕ ಅಭಿಪ್ರಾಯಕ್ಕೆ ನನ್ನದು ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವರು AICC ಕಾರ್ಯದರ್ಶಿಗಳಿರ್ತಾರೆ, ಅವ್ರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಎಲ್ರಿಗೂ ಕೂಡ ಹಕ್ಕಿದೆ, ಮತ್ತೆ ಸ್ವತಂತ್ರರು ಇರ್ತಾರೆ. ಯಾವ ಶಾಸಕರು ಕೂಡ ಬೇರೆಯವರಿಂದ ಹೇಳಿಸ್ಕೊಂಡು ಮಾಡುವಂಥದ್ದು ಏನಿಲ್ಲ. ಅವ್ರುಗಳಿಗೂ ಎಲ್ಲ ಜನ ಎಲ್ಲ ಗೆಲ್ಸಿ ಕಳಿಸಿರ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಅವರೆಲ್ಲ ಪ್ರಬುದ್ಧರು ಅಂತಾನೆ ಇಲ್ಲಿ ಆಯ್ಕೆ ಆಗಿ ಬಂದಿರ್ತಕ್ಕಂಥದ್ದು. ಅವರು ಯಾರನ್ನ ಭೇಟಿ ಮಾಡ್ಬೇಕು, ಯಾರನ್ನ ಭೇಟಿ ಮಾಡಿದ್ರೆ ಏನ್ ಮಾತಾಡ್ಬೇಕು, ಏನ್ ಮಾತಾಡಬಾರ್ದು ಅನ್ನೋದನ್ನ ಅವರು ತೀರ್ಮಾನ ಮಾಡ್ಕೊಳ್ಳೋವಷ್ಟು ಪ್ರಬುದ್ಧತೆ ಇದೆ. ಅವರು ಅದನ್ನು ತೀರ್ಮಾನ ಮಾಡ್ತಾರೆ.
ಸರ್, ಒಂದಿಷ್ಟು ಕಾಕತಾಳೀಯ ಆಯ್ತು, ಪುತ್ರ ಹೇಳಿಕೆ ಕೊಟ್ಟಿದ್ದಕ್ಕೂ ನೀವು ಫಾರಿನ್ ಹೋಗಿದ್ದಕ್ಕೂ ಮುನಿಸ್ಕೊಂಡು ಹೋದ್ರ ಅಂತ.
ನೋಡಮ್ಮ, ನಾನು ಮುನಿಸ್ಕೊಂಡು ಹೋಗುವಂಥದ್ದು ಏನ್ ಪ್ರಮೇಯ ಇದುವರೆಗೂ ನನಗೇನು ಯಾವ ಸಂದರ್ಭನೂ ಬಂದಿಲ್ಲ. ಯಾವಾಗ ಏನ್ ಹೇಳ್ಬೇಕೋ ಅದನ್ನು ನೇರವಾಗಿ ಹೇಳ್ತೀನಿ.
ನೇರವಾಗಿ.
ಅದು ಸತ್ಯ ಹೇಳ್ತೀನಿ, ಅಸತ್ಯ ಯಾವತ್ತೂ ಹೇಳಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.